ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ಆಲ್ಮೋಸ್ಟ್ ಅಂದಮೇಲೆ ನೋಡಿ ಸಾಕು ಗೊತ್ತಾಗಿರ್ಬೋದು. ಏನಂದರೆ ನಮ್ಮ ಒಂದು ಸೊರೆ ಗಿಡದಲ್ಲಿ ಬಂದು ಅರ್ಧ ಎಲೆ ಕೊಯ್ದಿದ್ರೆ ಇನ್ನು ಅರ್ಧ ಎಲೆ ಕೊಯ್ಯೋದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಏನಂದರೆ ಬೆಳಗಿಂದ ಬಂದು ಇದೇ ಕೆಲಸ ಮಾಡ್ತಾ ಇರೋದು. ನನಗೆ ವ್ಲಾಗ್ ಮಾಡೋದಕ್ಕೆ ಈಗ ಟೈಮ್ ಸಿಕ್ತು, ಅದಕ್ಕೋಸ್ಕರ ಈಗ <laughs> ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಟ್ರೈಪೋಟು ಕೂಡ ಎತ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅಲ್ಲಿ ನಾವು ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ತೀವಿ, ಈ ಕಡೆ ಟ್ರೈಪೋಟಲ್ಲಿ ಹಾಕ್ಬಿಟ್ರೆ ಅದು ಪಾಡಕ್ಕೆ ಅದು ವ್ಲಾಗ್ ಆಗ್ತಾ ಇರುತ್ತೆ, ನಿಮ್ಮ ಪಾಡಕ್ಕೆ ನೀವು ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ಟ್ರೈಪೋಟು ಕೂಡ ಎತ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಷ್ಟ ಮಾಡುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಅರ್ಧ ಆಲ್ಮೋಸ್ಟು ಎಲ್ಲ ಕೊಯ್ದು ಹಾಕಿದ್ದೀವಿ ಬೆಳಗಿಂದ ಬಂದು, ಇನ್ನೊಂದು ಅರ್ಧ ಇದೆ, ಅಂದರೆ ಇದೆಲ್ಲ ಕೊಯ್ದು ಹಾಕಿದ್ದೀವಿ. ಇವಾಗ ಬಂದು ಆ ಕಡೆ ಇದೆ, ಆ ಕಡೆ ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ. ಕೊಯ್ದ್ಬಿಟ್ಟು ಕೊಯ್ದ್ಬಿಟ್ಟು ಇದೇ ರೀತಿಯಾಗಿ ಎಲ್ಲ ತೋಟದಲ್ಲೇ ಬಿಸಾಕ್ತೀವಿ, ಎಲ್ಲಂದರೆ ಅಲ್ಲೇ. ಅದು ಪಡೋಕ್ಕದು ಏನು ಇವಾಗ ಇರೋ ಒಂದು ಟೆಂಪ್ರೇಚರ್ಗೆ ಮತ್ತು ಬಿಸಿಲು ಹೊಡೆಯೋದಕ್ಕೆ ಸ್ವಲ್ಪ ಹೊತ್ತಿಗೆ ಅಂದರೆ ಒಂದು ಎರಡು ದಿನಕ್ಕೆಲ್ಲ ಒಣಗಿ ನೀರಾಗಿ ಹೋಗ್ಬಿಡುತ್ತೆ. ಅಂದರೆ ಈ ಒಂದು ಎಲೆ ಏನು ಕಾಣಿಸ್ತಾ ಇದೆ ನಿಮಗೆ, ಇನ್ನೊಂದು ಎರಡು ದಿನ ಬಿಟ್ಟರೆ ನೋಡಿ ನಮ್ಮ ತೋಟದಲ್ಲಿ ಏನು ಕಾಣಿಸ್ತಾ ಇದೆ, ಇನ್ನೊಂದು ಎರಡು ದಿನ ಬಿಟ್ಟು ಬಿಟ್ಟು ಡೈಲಿ ವ್ಲಾಗ್ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀನಿ, ಡೈಲಿ ಕೂಡ ನೋಡ್ತಾನೆ ಇರ್ತೀರ ನಮ್ಮ ತೋಟನ. ನೋಡ್ಕೊಳ್ಳಿ, ಈ ಎಲೆಗಳು ಇನ್ನು ಎರಡು ದಿನಕ್ಕೆ ಇರೋದಿಲ್ಲ, ಎಲ್ಲ ಸುಂಡ್ರಕೊಂಡು ಬೂದಿ ಆಗ್ಬಿಡುತ್ತೆ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ನಮ್ಮ ರೋಟೀನ್ ನೋಡಿರಾ, ನಮ್ಮ ತೋಟದ ಕೆಲಸ ನೋಡಿರಾ. ಇವತ್ತು ಹೋಗಿ ಕೆಲಸ ನಾನು ಮಾಡ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ ನಮ್ಮ ತೋಟ ಕೆಲಸನ. ಓಕೆ ಬನ್ನಿ, ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಆಲ್ರೆಡಿ ತೋಟದೊಳಗಡೆ ಇದ್ದೀನಿ, ಬನ್ನಿ ನಮ್ಮ ಕೆಲಸನ ಶುರು ಮಾಡೋಣ.
ಓಕೆ ಫ್ರೆಂಡ್ಸ್, ಈ ಒಂದು ಗುಣಿನ ಏನೋ ಕೊಯ್ದಿದ್ದಾಯ್ತು. ಇನ್ನು ನೆಕ್ಸ್ಟ್ ಗುಣಿಗೆ ಹೋಗ್ಬೇಕು. ಈ ಒಂದು ಟ್ರೈಪೆಡ್ ಇದ್ರೆ ಅದನ್ನ ಎತ್ಕೊಂಡು ಹೋಗಿಕ್ಕು, ಆಮೇಲೆ ನಾವು ಹೋಗು, ಇದೇ ಒಂದು ತಲೆನೋವು ಕೆಲಸ. ಅದಕ್ಕೆ ಹೇಳೋದು ಏನಂದ್ರೆ, ಕ್ಯಾಮ್ರಾಮ್ಯಾನ್ ಇದ್ರೆ ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರ ಪಾಡಕ್ಕೆ ಅವರು ಒಬ್ರು ವಿಡಿಯೋ ಮಾಡ್ಕೊಂಡು ಬರ್ತಾ ಇರಬೇಕು. ಆ ರೀತಿಯಾಗಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ಈ ಒಂದು ತಲೆನೋವು ಕೆಲಸ ಯಾರಿಗೂ ಬೇಡ. <laughs> ಓಕೆ, ಏನೋ ಮಾಡೋಕ್ಕಾಗಲ್ಲ ಹಂಗನ್ಬಿಟ್ಟು ಸುಮ್ಮನಿದ್ರೆ ಆಗುತ್ತಾ? ಆಗೋದಿಲ್ಲ. ಬನ್ನಿ, ನಾನು ನೆಕ್ಸ್ಟ್ ಗುಣಿಗೆ ಎತ್ಕೊಂಡೋಗಿ ಅಲ್ಲಿ ಇಕ್ತೀನಿ, ನಾನು ಕೊಯ್ತಾ ಇರ್ತೀನಿ, ನಿಮ್ಮ ಪಾಡಕ್ಕೆ ನೀವು ನೋಡಿ.
ಫ್ರೆಂಡ್ಸ್, ಇವತ್ತು ಈ ಕೆಲಸ ಮಾಡ್ತಾ ಇದ್ದೀವಿ. ಏನಂದ್ರೆ ಈ ರೀತಿಯಾಗಿ ಈ ಸೊರೆಕಾಯಿ ಎಲೆ ಕೊಯ್ಬೇಕಂದ್ರೆ ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದ್ರೆ ಈ ಒಂದು ಬಂದು ಕೆಲಸನೇ ಅಂದ್ರೆ ಕೆಲಸನೇ ಅಲ್ಲ. ಯಾಕಂತ ಹೇಳಿದ್ರೆ ಆಟ ಆಡ್ದಂಗೆ ಕೆಲಸ ಮಾಡ್ಕೊಂತೀವಿ. ಈ ರೀತಿಯಾಗಿ ಒಂದು ಬಿಲ್ಲೆಡ್ ಎತ್ಕೊಂಡು ಚಕ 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 ಅಂತ ಒಳ್ಳೆ ಮಟನ್ ಪೀಸ್ ಹೊಡೆದಂಗೆ ಹೊಡ್ಕೊಂಡು ಹೋಗ್ತಾ ಇರ್ಬೋದು. ಏನಂದ್ರೆ ಇದೊಂದು ಕೆಲಸನೇ ಅನ್ಸಲ್ಲ ನಮಗೆ, ಒಂಥರ ಆಟ ಆಡ್ದಂಗೆ ಕೆಲಸ ಮಾಡ್ಕೊಂತೀವಿ. ಅದು ಈ ಒಂದು ಕೆಲಸ ಮಾಡೋಕ್ಕೆ ಅಂತೂ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆದ್ರೆ ಈ ಮೇಲೆ ಕೊಯ್ಬೇಕು ನೋಡಿ, ಗಿಡ ಜಾಸ್ತಿ ಒಡಪಾಗೋದ್ರೆ ಅಂದ್ರೆ ಗಿಡ ಜಾಸ್ತಿ ಒತ್ತಾದ್ರೆ ಮೇಲೆ ಎಲೆ ಕೊಯ್ಬೇಕು ನೋಡಿ, ಅದು ಸ್ವಲ್ಪ ಕಷ್ಟ ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ಆ, ಮೇಲೆ ನೋಡ್ಕೊಂಡು ಈ ರೀತಿಯಾಗಿ ಕಟ್ ಮಾಡಬೇಕು, ಅದು ಸ್ವಲ್ಪ ಕಷ್ಟದ ಕೆಲಸ. ಆದ್ರೆ ಈ ಒಂದು ಬುಡದಲ್ಲಿ ಕಟ್ ಮಾಡೋದು ಸಿಕ್ಕಾಪಟ್ಟೆ ಒಂದು ಈಸಿ, ಸಿಕ್ಕಾಪಟ್ಟೆ ಇಷ್ಟ ಇಂದಾನೆ ಈ ಒಂದು ಕೆಲಸ ಮಾಡ್ತೀವಿ. ಏನಂದ್ರೆ ಮಕ್ಳು ಆಟ ಆಡ್ದಂಗೆ ಕೆಲಸ ಮಾಡ್ಬೋದು ಇದರಲ್ಲಿ. ಓಕೆ, ಇದೊಂದು ಕೆಲಸನೇ ಅಲ್ಲ ನಮಗೆ. ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್ ಹೇಗಿತ್ತು ಅಂತ. ಅಂದ್ರೆ ಇದೊಂಥರ ಆಟ ಆಡ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಗಂತೂ ಈ ಸಿಕ್ಕಾಪಟ್ಟೆ ಇಷ್ಟ ಅಂತಾನೆ ಹೇಳ್ಬೋದು ಈ ಒಂದು ಕೆಲಸ. ಇನ್ನ ಈ ಬುಡದಲ್ಲೆಲ್ಲ ಕೊಯ್ದಾಕಿದ್ದಾಯ್ತು, ಇನ್ನೇನು ಕೂಡ ಕೆಲಸ ಇಲ್ಲ ಇದರಲ್ಲಿ. ಏನಂದ್ರೆ ಅದ್ ಪಡ್ಕದು ಚಪ್ರ ಕವರ್ ಆಗ್ತಾ ಹೋಗುತ್ತೆ. ಇದರಲ್ಲಿ ಯಾವ್ದು ರೀತಿಯಾಗಿ ನಾವು ಟೆನ್ಷನ್ ತಗೊಳಂಗೆ ಇಲ್ಲ. ಈ ಒಂದು ಸೊರೆಕಾಯಿ ಮತ್ತೆ ಚಪ್ರ ಬದನೆಕಾಯಿ ಎರಡರಲ್ಲೂ ಕೂಡ ಆ, ನಾವು ಚಪ್ರ ಕವರ್ ಮಾಡೋದು ಅಷ್ಟು ತಲೆನೋವು ಕೆಲಸನೇ ಅಲ್ಲ. ಇನ್ನೇನಿದ್ರು ನಾವು ಕಾಯಿ ಕೊಯ್ಕೋ ಮತ್ತೆ ಔಷಧಿ ಏನಾದರೂ ಒಂದು ಹದಿನೈದು ದಿನಕ್ಕೆ ಅವತ್ತು ಇಪ್ಪತ್ತು ದಿನಕ್ಕೆ ಒಂದು ಔಷಧಿ ಹೊಡ್ಕೋ, ಇದೇ ನೀರು ಬಿಟ್ಕೋ, ಇಷ್ಟೇ ಒಂದು ಕೆಲಸ ಇರುತ್ತೆ ಇಲ್ಲಿಂದ ಆಚೆ ಬಂದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಾವು ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕ್ಲಿಕ್ ಮಾಡಿ ನೋಡಿ. ನಮ್ಮ ಚಾನಲ್ನ ಎತ್ಕೊಂಡು ಎಳಿತಾ ಹೋಗ್ರಿ, ಮೇಲಕ್ಕೆ ಮೇಲಕ್ಕೆ ಎಳ್ಕೊಂಡು ಹೋಗ್ರಿ. ನಿಮಗೆ ಯಾವ ಟೈಟಲ್ ಇಷ್ಟ ಆಗುತ್ತೋ, ಯಾವ್ದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೋ ದಯವಿಟ್ಟು ಹೋಗಿ ಕ್ಲಿಕ್ ಮಾಡಿ ನೋಡಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಬಡ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.